ಈ ಕನ್ನಡ ನಾಡು ನುಡಿ ಭಾಷೆಗೆ ಧಕ್ಕೆ ಬಂದಾಗ ಫಸ್ಟ್ ಮುಂದೆ ಬರೋದೇ ಕನ್ನಡಿಗರು, ಫಸ್ಟ್ ಮುಂದೆ ಬರೋದೇ ಕನ್ನಡಿಗರು. ಇವತ್ತು ಇಡೀ ಬೆಂಗಳೂರು ಮಧ್ಯಭಾಗದಲ್ಲಿ, ಅದು ಕರ್ನಾಟಕದ ಕೇಂದ್ರ ಬಿಂದು ಬೆಂಗಳೂರು, ಇವತ್ತು ಸಾಕಷ್ಟು ಜನ ಹೊರ ರಾಜ್ಯದಿಂದ ಬಂದಂತ ಸೇಟುಗಳಾಗಿರ್ಬೋದು, ಮತ್ತೆ ಗುಜರಾತಿಗಳಾಗಿರ್ಬೋದು, ಬೇರೆ ಬೇರೆ ಭಾಷೆಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಕನ್ನಡದ ಕಾವೇರಿ ನೀರನ್ನ ಕುಡ್ಕೊಂಡು ಇಲ್ಲಿ ಜೀವನವನ್ನ ಮಾಡಿಕೊಂಡು ಇಲ್ಲಿ ಎಲ್ಲಾ ತರ ಸವಲತ್ತುಗಳನ್ನ ಪಡ್ಕೊಂಡು ಕನ್ನಡ ನಾಡು ನುಡಿ ಭಾಷೆಗೆ ಧಕ್ಕೆ ಬಂದಾಗ ಒಬ್ಬನು ಈಚೆ ಬರಲ್ಲ, ಒಬ್ಬರು ಈಚೆ ಬರಲ್ಲ ನೋಡಿ ಎಂತ ಜನ ಅಂತ. ಹಾಗಾಗಿ ಅವರೆಲ್ಲರಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಕರ್ನಾಟಕದಲ್ಲಿ ಬಂದ್ಮೇಲೆ ಕನ್ನಡ ಅನ್ನ ತಿಂದ್ಮೇಲೆ, ಕನ್ನಡ ನೀರು ಕುಡಿದ್ಮೇಲೆ ಕನ್ನಡಕ್ಕೆ ಗೌರವ ಕೊಟ್ಟಿಲ್ಲ ಅಂದ್ರೆ ನಿಮ್ಮನ್ನ ಕರ್ನಾಟಕ ಬಿಟ್ಟು ಓಡಿಸೋದ ಕೆಲಸ ನಾವೆಲ್ಲ ಕನ್ನಡಿಗರು ಮಾಡ್ಬೇಕಾಗ್ತದೆ ಬಂಧುಗಳೇ. ಹಾಗಾಗಿ ನಾನು ಸುಮಾರು ಒಂದು ಈ ಒಂದು ಗಾಂಧಿನಗರದಲ್ಲಿ ನಾವು ಒಂದು ಇಪ್ಪತ್ತು ವರ್ಷ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಈ ಕನ್ನಡ ನಾಡು ನುಡಿ ಭಾಷೆಗೆ ಧಕ್ಕೆ ಬಂದಾಗ ನಾವು ನಿರಂತರವಾಗಿ ನಾವು ಕೆ ಸಿ ಮೂರ್ತಿ ಅವರಿರ್ಬೋದು, ನಮ್ಮ ಸಾರಾ ಗೋವಿಂದ ಇರ್ಬೋದು, ವಾಟಾಳ್ ನಾಗರಾಜ್ ಇರ್ಬೋದು, ಇದೇ ಕಳಸಾ ಬಂಡೂರಿ ವಿಚಾರ ಇರ್ಬೋದು, ಕಾವೇರಿ ವಿಚಾರ ಇರ್ಬೋದು, ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ಕನ್ನಡದ ವಿಚಾರ ಬಂದಾಗ ನಾವೇನಾಗ್ತದೆ ನಮಗೆ ಗೊತ್ತಿರಲ್ಲ, ಕನ್ನಡಕ್ಕೋಸ್ಕರ ಪ್ರಾಣ ಕೊಡಕ್ಕೂ ನಾವು ಸದಾ ಸಿದ್ಧವಾಗಿರ್ತೀವಿ. ಅದೇ ರೀತಿ ಇವತ್ತು ನಮ್ಮ ಗಾಂಧಿನಗರದಲ್ಲಿ ಕೆ ಸಿ ಮೂರ್ತಿಯವರು ಇದೇ ಕನ್ನಡದ ವಿಚಾರದಲ್ಲಿ ಪೊಲೀಸ್ ಹೋರಾಟದಲ್ಲಿ ಬೂಟೆಟ್ ತಿನ್ಕೊಂಡು ಜೈಲಿಗೆ ಹೋದಂತ ಒಬ್ಬ ನಿರಂತರ ಹೋರಾಟಗಾರ ನಮ್ಮ ಕೆ ಸಿ ಮೂರ್ತಿ ಅವರು. ಇವತ್ತು ಕನ್ನಡದ ಬಗ್ಗೆ ಈ ಸರ್ಕಲ್ ಅಲ್ಲಿ ಕುವೆಂಪು ಜಯಂತಿ ಮಾಡ್ತಾರೆ. ಇಡೀ ಕರ್ನಾಟಕ ಬೆಂಗಳೂರು ಸಿಟಿಲಿ ಯಾರು ಮಾಡಕ್ಕಿಲ್ಲ ಅಂತ ಒಂದು ಅದ್ಭುತ ಕಾರ್ಯಕ್ರಮ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಒಂದು ರೀತಿಲಿ ನಾನು ನಿಜವಾಗ್ಲೂ ಹೆಮ್ಮೆ ಪಡ್ತೀನಿ. ಯಾಕಂತ ಹೇಳಿದ್ರೆ ನಾವು ಕರ್ನಾಟಕದಲ್ಲಿ ಹುಟ್ಟಿದ್ರೆ ನಮ್ಮ ಪುಣ್ಯ, ಕರ್ನಾಟಕದಲ್ಲಿ ಹುಟ್ಟಿರೋದೇ ಪುಣ್ಯ. ಹಾಗಾಗಿ ಬಂಧುಗಳೇ, ಈ ಒಂದು ಕನ್ನಡ ರಾಜ್ಯೋತ್ಸವ ಇಡೀ ಕನ್ನಡ ರಾಜ್ಯದಿಂದ ಅದ್ದೂರಿ ಆಗ್ತದೆ. ಒಂದು ನೋವು ಏನಪ್ಪಾ ಅಂತ ಹೇಳಿದ್ರೆ, ಈ ಕರ್ನಾಟಕ ಎರಡು ಮುತ್ತುಗಳು, ಒಂದು ಮುತ್ತು ಡಾಕ್ಟರ್ ರಾಜ್ಕುಮಾರ್, ಇನ್ನೊಂದು ಮುತ್ತು ಪುನೀತ್ ರಾಜ್ಕುಮಾರ್. ಇವತ್ತು ನಮ್ಮ ಮುಂದೆ ಪುನೀತ್ ರಾಜ್ಕುಮಾರ್ ಇಲ್ಲ ಅಂತ ತುಂಬಾ ಕೊರಗಿದೆ, ತುಂಬಾ ಕೊರಗಿದೆ. ಯಾಕಂತ ಹೇಳಿದ್ರೆ ಇವತ್ತು ನಾವು ಸಾಕಷ್ಟು ಜನ ಕಲಾವಿದರು ನೋಡಿದೀವಿ, ದೊಡ್ಡ ದೊಡ್ಡ ನಟರು ನೋಡಿದೀವಿ. ಆದ್ರೆ ಪುನೀತ್ ರಾಜ್ಕುಮಾರ್ ಅವರು ನನ್ನ ರಾಜ್ಕುಮಾರ್ ಮಗ ಅಂತ ಅವ್ರು ಹೇಳ್ಕೊಳ್ಳದೆ ಸಾಮಾನ್ಯ ಸಾಮಾನ್ಯ ಜನಗಳಲ್ಲಿ ಸಾಮಾನ್ಯವಾಗಿ ಇವತ್ತು ಸಾವಿರದ ಎಂಟುನೂರ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಂತ ಮಹಾತ್ಮ ಪುಣ್ಯಾತ್ಮ ಈ ರಾಜ್ಯದಲ್ಲಿ ಹುಟ್ಟಕ್ಕೆ ಸಾಧ್ಯನಾ? ಹಾಗಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಇದ್ದರೆ ಈ ಕನ್ನಡ ರಾಜ್ಯೋತ್ಸವ ಇನ್ನೂ ಅದ್ದೂರಿಯಾಗಿರೋದು. ನಮ್ಗೆ ತುಂಬಾ ನೋವಾಗ್ತಿದೆ ಪುನೀತ್ ಅವ್ರನ್ನ ಕಳ್ಕೊಂಡಿರೋದು. ಹಾಗಾಗಿ ನಿಜವಾಗ್ಲೂ ಹೇಳ್ತೀನಿ, ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಆರೂವರೆ ಕೋಟಿ ಕನ್ನಡಿಗರ ಮನದಲ್ಲಿ ಪುನೀತ್ ರಾಜ್ಕುಮಾರ್ ಇರ್ತಾರೆ. ಇವತ್ತು ಅವ್ರು ನಮ್ಮನ್ನು ಬಿಟ್ಟೋಗಿಲ್ಲ, ನಮ್ಮ ಜೊತೆಲಿದ್ದಾರೆ ಪುನೀತ್ ರಾಜ್ಕುಮಾರ್. ಹಾಗಾಗಿ ಬಂಧುಗಳೇ, ನಾವೆಲ್ಲ ಈ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ನಾವು ಎಲ್ಲೋ ನವೆಂಬರ್ ತಿಂಗಳಲ್ಲಿ ಮಾಡ್ತೇವೆ ಮಾಡಿದ್ರೆ ಸಾಲದು, ವರ್ಷದ ಮುನ್ನೂರ ಅರವತ್ತು ದಿವಸನೂ ಮನೆ ಮನೆಗೆ ಹಬ್ಬವಾಗಿ ಮಾಡ್ಬೇಕು.